ಬುದ್ಧನಿಗೆ ಶರಣು, ಧಮ್ಮಕ್ಕೆ ಶರಣು, ಸಂಘಕ್ಕೆ ಶರಣು ಅನ್ನುವ ಮಾತಿನ ಹಿಂದೆ ಒಂದು ವಿಶೇಷ ಇದೆ. ಒಂದು ದಿನ ಬುದ್ಧಗುರು ಒಬ್ಬ ಕುಂಬಾರನ ಗುಡಿಸಲಿನಲ್ಲಿ ತಂಗಿದ್ದ. ಆ ಗೌತಮ ಈಗ ಎಲ್ಲಿದ್ದಾನೆ? ಅವನು ನಿನ್ನ ಎದುರಿಗೆ ಬಂದರೆ ಅವನನ್ನ ಗುರುತು ಹಿಡಿಯಬಲ್ಲಿಯಾ? ಅದಕ್ಕೆ ಆತ ಪುಕ್ಕುಸಾತಿ, ಇಲ್ಲ, ನಾನು ಅವನನ್ನು ಎಂದೂ ನೋಡಿಲ್ಲ, ಅವನನ್ನು ಗುರುತು ಹಿಡಿಲಾರೆ. ಬೌದ್ಧ ತಾತ್ವಿಕತೆ ಅನ್ನೋದು ಕೇವಲ ಕೇಳಿಸಿಕೊಳ್ಳುವ ಉಪದೇಶದ ತಾತ್ವಿಕತೆ ಅಲ್ಲ, ಅದು ಒಂದು ಜೀವನ ಸಂವಿಧಾನ. ಅಳವಡಿಸಿಕೊಂಡರೆ ಮಾತ್ರ ನನ್ನದಾಗುವ, ಅದನ್ನು ಅನುಸರಿಸಿದರೆ ಮಾತ್ರ ದಕ್ಕುವ, ನಡೆನುಡಿ ಒಂದಾದರೆ ಮಾತ್ರ ಸಿಕ್ಕುವ ಸಂಹಿತೆ ನಮ್ಮ ಬದುಕಿನ ಭಾಗವಾಗಬೇಕು. ಬದುಕಿನ ಭಾಗವಾದರೆ ಮಾತ್ರ ಆ ದರ್ಶನ ತಾತ್ವಿಕತೆ ನಮ್ಮದಾಗುತ್ತದೆ ಮತ್ತು ನಾವೇ ಬುದ್ಧರಾಗುತ್ತೇವೆ. ಸ್ನೇಹಿತರೆ ನಮಸ್ಕಾರ. ಬುದ್ಧನಿಲ್ಲದಂದು, ಬುದ್ಧನ ಶಿಷ್ಯರೂ ಇಲ್ಲದಂದು, ಬುದ್ಧ ಸಾಹಿತ್ಯವೂ ಇಲ್ಲದಂದು ಬುದ್ಧ ತತ್ವ ಪ್ರವಹಿಸುತ್ತಿರುತ್ತೆ. ಅದಕ್ಕೆ ಸಂಸರ್ಗದ ಅಗತ್ಯ ಇಲ್ಲ. ಇದು ನಾಗಾರ್ಜುನನ ಒಂದು ದೋಹೆ. ಬೌದ್ಧ ಧರ್ಮಕ್ಕೆ, ಬೌದ್ಧ ದರ್ಶನಕ್ಕೆ, ತಾತ್ವಿಕತೆಗೆ ಒಂದು ವಿಶೇಷ ಇದೆ. ಅದೇನು ಅಂದರೆ, ಅದು ಈಗಾಗಲೇ ಇರೋ ಸಂಗತಿ. ನಮ್ಮಿಂದ ಕಳೆದು ಹೋಗಿರುವ, ಮುಚ್ಚಿ ಹೋಗಿರುವ ಆ ವಿವೇಕವನ್ನು ಮತ್ತೆ ಕಂಡುಕೊಳ್ಳುವುದೇ ಬೌದ್ಧ ತಾತ್ವಿಕತೆಯ ಒಂದು ವಿಶಿಷ್ಟವಾದ ಲಕ್ಷಣ. ನಿಜ, ಬುದ್ಧ ಇಲ್ದಿದ್ರು, ಬುದ್ಧನ ಶಿಷ್ಯರು ಇಲ್ಲದೆ ಇದ್ದರು, ಬೌದ್ಧ ಸಾಹಿತ್ಯ ಅದು ಇಲ್ಲದೆ ಇದ್ದರೂ ಕೂಡ ಬೌದ್ಧ ತಾತ್ವಿಕತೆ ಎಲ್ಲರಿಗೂ ದೊರಕಬಲ್ಲದು. ಅದು ಹೇಗೆ? ಬೇರೆ ಧರ್ಮಗಳಿಗೆ ಈ ಸಾಧ್ಯತೆ ಇಲ್ಲ, ಬೌದ್ಧ ಧರ್ಮಕ್ಕೆ ಮಾತ್ರ ಇದು ಹೇಗೆ ಸಾಧ್ಯ? ಹೌದು, ಈ ಎಲ್ಲವುಗಳಿಂದಲೂ ಬೌದ್ಧ ತಾತ್ವಿಕತೆ ದೊರಕುತ್ತೆ ನಿಜ. ಬುದ್ಧನಿಂದ ದೊರಕಿದ ಈ ತತ್ವ, ಈ ದರ್ಶನ ಪುಸ್ತಕಗಳ ಮೂಲಕವೂ ತಿಳಿಯಬಲ್ಲದು, ಗುರುಗಳ ಮುಖೇನವೂ ತಿಳಿಯಬಲ್ಲದು, ಓದಿನ ಮೂಲಕವೂ ತಿಳಿಯಬಲ್ಲದು. ಆದರೆ ಇವಿಲ್ಲದಿದ್ದರೂ ತಿಳಿಯಬಲ್ಲದು ಅನ್ನೋದೇ ಬಹಳ ಮುಖ್ಯವಾದಂಥ ಸಂಗತಿ. ಧ್ಯಾನವೇ ನಿಜ, ಧ್ಯಾನವೂ ಒಂದು ಮಾಧ್ಯಮವೇ. ಆದರೆ ಬೌದ್ಧ ತಾತ್ವಿಕತೆ ಅನ್ನುವುದು ಎಲ್ಲರಿಗೂ ಯಾವಾಗಲೂ ದಕ್ಕಬಹುದಾದ ಸಂಗತಿ. ಇದು ಅದರ ವಿಶೇಷ. ಯಾಕೆ ಅಂದರೆ ಬುದ್ಧನಿಗೆ ಅದು ಆ ಸತ್ಯ ಗೊತ್ತಾಗುತ್ತೆ ಅನ್ನೋದಾದರೆ ಅದು ಎಲ್ಲರಿಗೂ ಗೊತ್ತಾಗುತ್ತೆ ಅನ್ನುವುದನ್ನು ಬುದ್ಧನೇ ತಿಳಿಸಿಕೊಟ್ಟಿದ್ದಾನೆ. ಯಾಕೆ ಅಂದರೆ ಎಲ್ಲರಲ್ಲೂ ಬುದ್ಧ ಸತ್ವ ಇದೆ. ದುರದೃಷ್ಟವಶಾತ್ ಅದನ್ನು ನಾವು ಕಳ್ಕೊಂಡಿದ್ದೇವೆ. ಕಳ್ಕೊಂಡಿರೋದನ್ನು ಮರುಶೋಧಿಸಿಕೊಳ್ಳುವುದೇ ಬೌದ್ಧ ತಾತ್ವಿಕತೆಯ ಅನುಸಂಧಾನ. ಹಾಗಾಗಿ ಆ ವಿವೇಕವನ್ನು ಎಚ್ಚರಿಸಿಕೊಳ್ಳಬಲ್ಲ ಯಾರಿಗಾದರೂ ಮತ್ತೆ ದರ್ಶನ, ತಾತ್ವಿಕತೆ ಸಿಗುತ್ತೆ. ಹಾಗೆ ಎಚ್ಚರಗೊಂಡವನನ್ನೇ ಬುದ್ಧ ಅನ್ನೋದು.
ಹಾಗಾಗಿ ಈ ಸತ್ಯ ಯಾಕೆ ಎಲ್ರಿಗೂ ಯಾಕೆ ಹೊಳಿಲಿಲ್ಲ, ಹೊಳಿತಿಲ್ಲ, ಬುದ್ಧನಿಗೆ ಮಾತ್ರ ಹೊಳಿತಲ್ಲ? ಹಾಗೆ ಹೊಳೆದೇ ಇರಲಿಕ್ಕೆ ಕಾರಣ ಏನು? ಈ ಸಂಗತಿಗಳನ್ನು ಆಳವಾಗಿ ಯೋಚಿಸಿದಾಗ ಒಂದು ವಿಷಯ ಗೊತ್ತಾಗುತ್ತೆ. ಅದೇನು ಅಂದರೆ, ಹೀಗೆ ಹೊಳಿದೇ ಇರಲಿಕ್ಕೆ, ಹೀಗೆ ಎಚ್ಚರವಾಗದಿರಲಿಕ್ಕೆ ಕಾರಣ ಯಾರು ಅಂದರೆ ನಾವೇ. ನಮ್ಮನ್ನು ಕವಿದುಕೊಂಡಿರುವ ಆ ಮಹಾ ಮರೆವು ಇದೆಯಲ್ಲ, ಅದು ನಮ್ಮಿಂದ ಈ ತಾತ್ವಿಕತೆಯನ್ನು, ಈ ಎಚ್ಚರವನ್ನು, ಈ ನಿಸರ್ಗ ವಿವೇಕವನ್ನು ದೂರ ಮಾಡಿದೆ. ಈ ಆಮ್ನೀಷಿಯಾ, ಗ್ರೇಟ್ ಆಮ್ನೀಷಿಯಾ ಅಥವಾ ಮಹಾಮರೆವು ಅಂತ ಕರೆಯೋದು ಒಂದು ಹಂತದಲ್ಲಿ ಅದು ಜೈವಿಕವೂ ಹೌದು. ನಮ್ಮ ಮನಸ್ಸಿಗೆ ಕವಿದುಕೊಳ್ಳುವ, ನಿರಂತರ ಕವಿದುಕೊಳ್ಳುತ್ತಲೇ ಇರುವ ಸಂರಚನೆಗಳು, ಆ ಸಂರಚನೆಗಳು ನಾವೇ ನಮ್ಮ ನಿತ್ಯದ ಬದುಕಿನಲ್ಲಿ ಎದುರಾಗುವ ಅನುಭವಗಳು. ಹೌದು, ಬದುಕಿನಲ್ಲಿ ನಿತ್ಯ ನಮಗೆ ನೂರಾರು ಅನುಭವಗಳು ಎದುರಾಗ್ತವೆ. ಅವುಗಳನ್ನು ನಾವು ಅನುಸಂಧಾನ ಮಾಡ್ತೇವೆ, ಮಾಡಬೇಕಾದ್ದೇ. ಆದರೆ ಹಾಗೆ ನಿತ್ಯ ಎದುರಾದ ಸಂಗತಿಗಳು, ಸಂರಚನೆಗಳು ತಮ್ಮ ಕೆಲಸ ಮುಗಿದಾದ ಮೇಲೆ ನಮ್ಮ ಮನೋಕೋಶದಿಂದ ಮರೆಯಾಗಬೇಕು, ಅಳಿಸಿ ಹೋಗಬೇಕು. ಆದರೆ ಅವು ಹಾಗೆ ಆಗಲ್ಲ. ಅವೆಲ್ಲವೂ ನಮ್ಮ ಮನೋಕೋಶದಲ್ಲಿ ಸಂಗ್ರಹಿತವಾಗಿ ಒಂದು ದೊಡ್ಡ ರಾಶಿಯಾಗಿ ಬೆಳೆದು ಬಿಡ್ತವೆ. ಹಾಗೆ ರಾಶಿ ಹಾಕಿಕೊಂಡ ಆ ಸಂರಚನೆಗಳು ನಮ್ಮ ವಿವೇಕವನ್ನು, ನಮ್ಮ ನಿರಂತರ ಎಚ್ಚರವನ್ನು ಕವಿದುಕೊಳ್ಳುವ ಕಾರಣಕ್ಕೆ, ಅವೇ ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕಾರಣಕ್ಕೆ ನಮ್ಮ ವಿವೇಕವನ್ನು, ಎಚ್ಚರವನ್ನು ನಾವು ಕಳ್ಕೊಂಡು ಬಿಡ್ತೇವೆ. ಹಾಗಾದರೆ ಏನು ಮಾಡಬೇಕು? ಈ ರಾಶಿಯನ್ನು ಇಲ್ಲವಾಗಿಸಿಕೊಳ್ಳಬೇಕು. ಅದು ಅಷ್ಟು ಸುಲಭದ ಸಂಗತಿಯೇ? ನಿಜ, ಎಲ್ಲ ಸಾಧಕರು ಈ ಮನೋಕೋಶದಲ್ಲಿ ಸಂಗ್ರಹಿತವಾದ ಈ ಅನುಭವ ಸಂಚು ಅಂತ ಕರೀತಾರೆ, ಸಂಚನ್ನು ನಾವು ಕಳೆದುಕೊಳ್ಳುವುದೇ ಒಂದು ದೊಡ್ಡ ಸಾಧನೆ. ಆದರೆ ಇದಕ್ಕೊಂದು ತೊಡಕಿದೆ. ಅದೇನು ಅಂದರೆ, ನಾವು ನಮ್ಮ ಆ ಸಂಚನ್ನು, ಆ ರಾಶಿಯನ್ನು, ಆ ಸಂಗ್ರಹವನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡಲ್ಲ. ನಾವು ಹೊತ್ತುಕೊಂಡಿರುವ ಈ ಈ ದೊಡ್ಡ ಭಾರನ ಕೆಳಗೆ ಹಾಕಲಿಕ್ಕೆ ನಾವು ಸಿದ್ಧವಿಲ್ಲ. ನಾವು ನಮ್ಮನ್ನೇ, ನಮ್ಮಲ್ಲಿ ಸಂಗ್ರಹಿತಗೊಂಡಿರುವ ಈ ಸಂಚನ್ನೇ ಹೊತ್ಕೊಂಡು ಓಡಾಡ್ತಿರ್ತೀವಿ. ಏನನ್ನು ಬೇಕಾದರೂ ಬಿಡ್ಲಿಕ್ಕೆ ತಯಾರಿರ್ತೀವಿ. ಆದರೆ ನಮ್ಮನ್ನು ನಾವು, ನಮ್ಮ ಭಾರವನ್ನು ನಾವು ಕೆಳಗಿಟ್ಲಿಕ್ಕೆ ಸರಿ ಸಿದ್ಧವಿರಲ್ಲ. ಇದರ ಜೊತೆಗೆ ಇನ್ನೂ ಒಂದು ತೊಡಕಿದೆ. ನಮ್ಮ ಸುತ್ತ ನಮ್ಮಲ್ಲಿ ಕವಿದುಕೊಳ್ಳುತ್ತಿರುವ ಈ ಮಹಾಮರೆವಿನ ಜೊತೆಗೆ, ಈ ಆಮ್ನೀಷಿಯಾ ಜೊತೆಗೆ ನಮ್ಮ ಮೆದುಳಿಗೆ ಅನಸ್ಥೇಷಿಯಾವನ್ನು ಚುಚ್ಚಿ ನಾವು ನಿರಂತರ ಈ ಮಹಾಮರೆವಿನ ನಿದ್ರೆಯಲ್ಲಿಯೇ ಬದುಕಬೇಕು. ಹಾಗೆ ನೋಡಿಕೊಳ್ಳುವ ಸಾಂಸ್ಕೃತಿಕ ರಾಜಕಾರಣ ಕೂಡ ನಮ್ಮ ನಡುವೆ ಇರೋದ್ರಿಂದ ಈ ಆಮ್ನೀಷಿಯಾ ಮತ್ತು ಅನಸ್ಥೇಷಿಯಾ, ಮಹಾಮರೆವು ಮತ್ತು ಅರಿವಳಿಕೆ, ಇವೆರಡರ ನಡುವೆ ನಾವು ಗಡದ್ದಾಗಿ ನಿದ್ದೆ ಮಾಡ್ತಾ ಇರೋದ್ರಿಂದ ನಮ್ಮ ಈ ಎಚ್ಚರವನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸುತ್ತಮುತ್ತ ಇರೋ ಧರ್ಮಗಳನ್ನು ಗಮನಿಸಿ.
ಆ ಧರ್ಮಗಳ ಸಾಮಾನ್ಯ ಲಕ್ಷಣಗಳನ್ನು ಗಮನಿಸಿ. ಅವು ಸಾಮಾನ್ಯ ಲಕ್ಷಣಗಳಲ್ಲಿ ಒಂದು ಮುಖ್ಯವಾಗಿ ಅವು ಮತ್ತೊಂದು ಶಕ್ತಿಯನ್ನು, ಮತ್ತೊಂದು ಅದು ದೈವವಾಗಿರ್ಬೋದು, ಇನ್ನೊಂದು ನಿಸರ್ಗದ ಶಕ್ತಿ ಅಂತ ಯಾವುದನ್ನಾದರೂ ಒಂದು ಮೂರನೆಯ ಶಕ್ತಿಯನ್ನು ಗುರುತಿಸಿಕೊಂಡಿರ್ತವೆ. ಅದು ಅವುಗಳ ನಂಬಿಕೆ. ಹಾಗೇನೆ ಆ ಧರ್ಮಗಳು ತಾವು ಹೇಳುವ ಸಂಗತಿಗಳಿಗೆ ಒಂದು ಪ್ರಮಾಣ ಗ್ರಂಥವನ್ನು ಸೃಷ್ಟಿಸಿಕೊಂಡಿರ್ತವೆ. ಪ್ರಶ್ನಿಸದೆ ಒಪ್ಪಿಕೊಳ್ಳಿ ಅಂತ ಒತ್ತಾಯಿಸುವ ಒಂದು ಆಕರ ಗ್ರಂಥವನ್ನು ಸೃಷ್ಟಿಸಿಕೊಂಡಿರ್ತವೆ. ಅಂಥ ಧರ್ಮಗಳನ್ನು ಪ್ರತಿಪಾದಿಸುವ ಅಥವಾ ಸಂಸ್ಥಾಪಿಸಿದ ಸಂಸ್ಥಾಪಕನನ್ನು ಇಟ್ಟುಕೊಂಡಿರ್ತವೆ. ನಿಜ, ಬೌದ್ಧ ಧರ್ಮವೂ ಬುದ್ಧನಿಂದ ಸ್ಥಾಪಿತವಾದದ್ದು ಅನ್ನುವ ಸಂಗತಿ ನಿಜವಾದರೂ ಇದು ಯಾರಿಗಾದರೂ ಗೊತ್ತಾಗಬಹುದು ಅನ್ನುವುದು ಬೇರೆ ಧರ್ಮಗಳಲ್ಲಿ ಇಲ್ಲ. ಹಾಗಾಗಿ ಬೌದ್ಧ ತಾತ್ವಿಕತೆ ಇತರ ಧರ್ಮಗಳಂತೆ ಹೀಗೆ ಒಬ್ಬನಿಂದ ಸಂಸ್ಥಾಪಕ, ಒಬ್ಬ ಪ್ರವಾದಿ, ಒಬ್ಬ ಸಂಸ್ಥಾಪಕ ಮತ್ತು ಒಂದು ಆಕಾರದಿಂದ ಹುಟ್ಟಿದ್ದಲ್ಲ. ಅದು ನಿಸರ್ಗ ಸಹಜವಾದ, ಅಂದರೆ ಈ ಲೋಕ ಹೇಗೆ ಇದೆಯೋ ಹಾಗೆ ಇರುವಂತೆಯೇ ವಿವರಿಸಿಕೊಡುವ ಧರ್ಮ. ಲೋಕ ಬುದ್ಧನ ಪ್ರಕಾರ ಹೇಗೆ ಇದೆ ಅನ್ನುವ ವಿವರಣೆ ಇದೆಯಲ್ಲ, ಅದು ಬುದ್ಧ ವಿವರಿಸಿದ್ದರಿಂದ ಹಾಗೆ ಇದೆ ಅಂತ ಅಲ್ಲ. ಲೋಕ ಇರೋದೇ ಹಾಗೆ, ಇರುವುದನ್ನು ಇರುವ ಹಾಗೆ ಬುದ್ಧ ವಿವರಿಸಿಕೊಟ್ಟ. ಆದರೆ ಈ ಮಾತನ್ನು ಬೇರೆ ಧರ್ಮಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಬುದ್ಧ ಹೇಳಿದ್ನಲ್ಲ, ನನಗೆ ಗೊತ್ತಾಗೋದ ಸತ್ಯ ಜಗತ್ತಿನ ಯಾರಿಗಾದರೂ ಗೊತ್ತಾಗಬಹುದು. ನಾನು ನಿಮ್ಮ ಹಾಗೆ ಒಬ್ಬ ಮನುಷ್ಯನೇ ಹೊರತು ಹಾಗೆ ಮತ್ಯಾವ ವಿಶೇಷ ಶಕ್ತಿಯನ್ನು ಪಡೆದವನಲ್ಲ. ಹಾಗಾಗಿ ನನಗೆ ಗೊತ್ತಿರುವ ವಿವೇಕ, ತಿಳುವಳಿಕೆಗೆ ಬಂದ ವಿವೇಕ, ತಿಳುವಳಿಕೆಗೆ ಬಂದ ಅರಿವು ಯಾರಿಗಾದರೂ ಬರಬಹುದು ಅನ್ನುವುದು ಬೌದ್ಧ ತಾತ್ವಿಕತೆಯ ಪ್ರಮುಖವಾದ ನಿಲುವು. ಮತ್ತೊಂದು ಅಂದರೆ, ಬುದ್ಧ ತಿಳಿಸಿಕೊಟ್ಟ ಈ ತಾತ್ವಿಕತೆ ಈ ಪ್ರಪಂಚದ ಬೇರೆ ಬೇರೆ ಆವರಣಗಳಲ್ಲಿ ಇರಬಹುದಾದಂಥ, ಈಗಾಗಲೇ ಇದ್ದಿರಬಹುದಾದಂಥ ಒಂದು ಹಂತದ ವಿವೇಕದ ಜೊತೆಗೆ ಕೊಳುಪಡೆ ನಡೆಸಿದೆ. ಬೌದ್ಧ ತಾತ್ವಿಕತೆಯನ್ನು ಈ ದೇಶದಿಂದಲೇ ಓಡಿಸಿದೆವು ಅಂತ ಹೆಮ್ಮೆ ಪಡೋರು ಕೂಡ ನಮ್ಮ ನಡುವೆ ಇದ್ದಾರೆ. ಆದರೆ ಬೌದ್ಧ ತಾತ್ವಿಕತೆ ಹಾಗೆ ಎಲ್ಲೂ ಹೋಗಿಲ್ಲ. ಇಲ್ಲಿರುವ, ಈ ನೆಲದಲ್ಲಿ ಮೊದಲೇ ಇದ್ದ, ನಂತರವೂ ಇರುವ ನಾಥಪಂಥ, ಸಿದ್ಧಪಂಥ, ಆರೂಢ, ಅವಧೂತ, ಅಚಲ, ತಾವೋ ಮುಂತಾದ ಪ್ರಸ್ಥಾನಗಳ ಜೊತೆಗೆ, ಹಾಗೆ ಚೀನಾ, ಜಪಾನ್ನಲ್ಲಿ ಅಲ್ಲಿದ್ದಂಥ ಕನ್ಫ್ಯೂಷಿಯಸ್ವಾದ, ತಾವೋವಾದ, ಝೆನ್ವಾದ ಮುಂತಾದ ಪರಂಪರೆಗಳ ಜೊತೆಗೆ ಕೊಳುಪಡೆ ನಡೆಸಿದೆ. ಹಾಗಾಗಿ ಅವುಗಳ ಜೊತೆಗೆ ಈ ನಿಸರ್ಗ ಸಹಜವಾದ ತತ್ವಕ್ಕೆ ಹೊಂದಾಣಿಕೆಯಾಗಬಲ್ಲ, ನಿಸರ್ಗ ಮತ್ತು ನಾವು ಬದುಕುತ್ತಿರುವ ಪ್ರಪಂಚ ಹೇಗೆ ಇದೆ ಅನ್ನುವುದನ್ನು ಅದು ಇರುವುದರ ಹಾಗೆ ವಿವರಿಸಿಕೊಟ್ಟ ತತ್ವ ಪ್ರಸ್ಥಾನಗಳ ಜೊತೆಗೆ ತಾನು ಹಾಗೆ ಕೊಳುಪಡೆ ನಡೆಸಿದೆ. ಇದು ಯಾರಿಗಾದರೂ ಗೊತ್ತಾಗಬಲ್ಲ ತಾತ್ವಿಕತೆ ಅನ್ನುವುದಕ್ಕೊಂದು ಉದಾಹರಣೆ ಇದೆ. ಅದನ್ನು ಪುಕ್ಕುಸಾತಿಯ ಸುತ್ತ ಅನ್ನುವ ಒಂದು ಸುತ್ತದಲ್ಲಿ ವಿವರಿಸಲಾಗಿದೆ. ಒಂದು ದಿನ ಬುದ್ಧಗುರು ಒಬ್ಬ ಕುಂಬಾರನ ಗುಡಿಸಲಿನಲ್ಲಿ ತಂಗಿದ್ದ. ಅದೇ ಕುಟುಂಬಕ್ಕೆ ತುಂಬ ತಡರಾತ್ರಿಯಲ್ಲಿ ಒಬ್ಬ ಭಿಕ್ಕು ಆಗಲಿಕ್ಕೆ ಬಂದ ಯುವಕ ಬಂದು ಸೇರಿಕೊಂಡ, ಇರಲಿಕ್ಕೆ ಆಶ್ರಯ ಕೇಳ್ದ. ಆ ಕುಂಬಾರ ಆತನಿಗೂ ಆಶ್ರಯ ಕೊಟ್ಟ. ಕುಂಬಾರನ ಎದುರಿಗೆ ಈ ಬುದ್ಧ ಇದ್ದರೂ ಕೂಡ ಅವನಿಗೆ ಇವನೇ ಬುದ್ಧ ಅಂತ ಗೊತ್ತಿರಲಿಲ್ಲ. ಗೆಳೆಯನಿಗೆ ಗೆಳೆಯನ ರೀತಿಯಲ್ಲಿ ಬುದ್ಧನನ್ನು ಮಾತನಾಡಿಸಿ ತಾನು ಪರಿಚಯ ಮಾಡಿಕೊಳ್ಳುವ ಮುನ್ನ ಗೆಳೆಯನಿಗೆ ಪರಿಚಯ ಹೇಳುವ ರೀತಿಯಲ್ಲಿ ಆತನೊಡನೆ ಮಾತುಕತೆಗೆ ತೊಡಗಿದ. ಅವನನ್ನು ಗಮನಿಸಿದ ಬುದ್ಧನಿಗೆ ಈತನಿಗೆ ತಾನು ಪರಿಚಯ ಇಲ್ಲ ಎಂಬ ಸಂಗತಿ ಗೊತ್ತಾಯಿತು. ಅವನ ನಯವಾದ ವಿನಯದ ನಡೆನುಡಿಗಳು ಬುದ್ಧನಿಗೆ ಇಷ್ಟವಾದವು, ಮೆಚ್ಚುಗೆಯಾದವು. ಅವನನ್ನು ಬುದ್ಧ ಮಾತನಾಡಿಸಿ, ಯುವಕನೇ, ಯಾರಿಗೋಸ್ಕರ, ಯಾವ ಸಾಧನೆಗೋಸ್ಕರ ನೀನು ಹೀಗೆ ಈ ಪ್ರಯಾಣದಲ್ಲಿ ತೊಡಗಿಕೊಂಡಿದ್ದೀಯಾ, ಎಲ್ಲಿಗೆ ಹೋಗ್ತಿದ್ದೀಯಾ, ಯಾವ ಊರಿನವನು, ನಿನ್ನ ಈ ಪ್ರಯಾಣದ ಉದ್ದೇಶ ಏನು ಇತ್ಯಾದಿ ಎಲ್ಲ ಪ್ರಶ್ನಿಸಿದ. ಅದಕ್ಕೆ ಆ ಯುವಕ, ಗೆಳೆಯನೇ, ಸಾಕ್ಯ ಕುಲದ ಗೌತಮನೆಂಬ ವಿರಾಗಿಯೊಬ್ಬನಿದ್ದಾನೆ, ಅವನಿಗೆ ಹೊರಪ್ರಪಂಚದಲ್ಲಿ ತುಂಬ ಗೌರವದ ಸ್ಥಾನ ಇದೆ, ಅವನೊಬ್ಬ ಪರಿಪೂರ್ಣ ಅರಿವನ್ನು ಸಾಧಿಸಿಕೊಂಡ ಮಹಾಸಾಧಕ. ಅದಕ್ಕೆ ಅವನ ಹೆಸರಿನಲ್ಲಿ ಅವನನ್ನು ಗುರುವಾಗಿ ಸ್ವೀಕರಿಸಿ ಅವನ ಕಂಡುಕೊಂಡ ತಾತ್ವಿಕತೆಯನ್ನು ತಾನೂ ಪಡೆದುಕೊಳ್ಳುವ ಒಂದು ಸಾಧನೆ ಮಾಡಲಿಕ್ಕೆ ನಾನು ಕುಟುಂಬವನ್ನು ತ್ಯಜಿಸಿ ಬಂದಿದ್ದೇನೆ, ಹಾಗಾಗಿ ಅವನನ್ನು ನಾನು ಹುಡುಕುತ್ತಾ ಬಂದಿದ್ದೇನೆ ಅಂದಾಗ ಬುದ್ಧ ಪರಿಪೂರ್ಣ ಸ್ಥಾನವನ್ನು ದಕ್ಕಿಸಿಕೊಂಡ ಆ ಅರ್ಹಂತ, ಆ ಸಾಧಕ, ಆ ಗೌತಮ ಈಗ ಎಲ್ಲಿದ್ದಾನೆ, ಅದು ನಿನಗೆ ತಿಳಿದಿದೆಯೇ ಅಂದದ್ದಕ್ಕೆ ಅವನು ಉತ್ತರ ಪ್ರದೇಶದಲ್ಲಿನ ಶ್ರಾವಸ್ತಿಯಲ್ಲಿ ಅವನು ಈಗ ಇದ್ದಾನೆ ಎಂಬುದಾಗಿ ತಿಳಿಯಿತು. ಹೌದಾ, ಅವನು ನಿನ್ನ ಎದುರಿಗೆ ಬಂದರೆ ಅವನನ್ನು ಗುರುತು ಹಿಡಿಯಬಲ್ಲಿಯಾ? ಅದಕ್ಕೆ ಆತ ಪುಕ್ಕುಸಾತಿ, ಇಲ್ಲ, ನಾನು ಅವನನ್ನು ಎಂದೂ ನೋಡಿಲ್ಲ, ಅವನನ್ನು ಗುರುತು ಹಿಡಿಲಾರೆ. ಆಗ ಬುದ್ಧ ತನ್ನ ಗುರುತನ್ನು ತಿಳಿಸದೆ, ಓ, ಭಿಕ್ಕುವಾಗ್ಲಿಕ್ಕೆ ಬಂದಿದ್ದೀಯಾ, ಆಗಲಿ, ಬುದ್ಧ ಹೇಳ್ತಿರುವ ಆ ತಾತ್ವಿಕತೆಯನ್ನ ನಾನು ತಿಳಿಸಿದರೆ ನೀನು ಕೇಳಿಸಿಕೊಳ್ಳುತ್ತೀಯಾ ಅಂದದ್ದಕ್ಕೆ ಆಗಲಿ ತಿಳಿಸು ಅಂದ. ಬುದ್ಧ ತಾನು ಕಂಡುಕೊಂಡ ತಾತ್ವಿಕತೆಯನ್ನ ಆ ಭಿಕ್ಕುವಿಗೆ, ಇನ್ನೂ ಭಿಕ್ಕು ಆಗಲಿರುವ ಆ ಯುವಕನಿಗೆ ತಿಳಿಸುತ್ತಾ ಹೋದ. ಕೇಳಿಸಿಕೊಳ್ಳುತ್ತಾ ಕೇಳಿಸಿಕೊಳ್ಳುತ್ತಾ ಆ ಪುಕ್ಕುಸಾತಿಗೆ ಗೊತ್ತಾಯಿತು, ಇವನೇ ಆ ಗೌತಮ, ಆ ಬುದ್ಧ ಇವನೇ ಅಂತ ಗೊತ್ತಾಗಿ ಆ ತಕ್ಷಣವೇ ಅವನಿಗೆ ನಮಸ್ಕಾರ ಮಾಡಿದ್ದಲ್ಲದೆ, ನಿನ್ನನ್ನು ಗೆಳೆಯ ಅಂತ ಹೇಳಿಬಿಟ್ಟೆ, ಅದರಿಂದ ನನ್ನ ಕ್ಷಮಿಸು ಅಂತ ಅವನು ಆ ಗುರುವನ್ನು ಶಿಷ್ಯನಾಗಿ ಸ್ವೀಕರಿಸಲಿಕ್ಕೆ ಬೇಡಿಕೊಂಡ. ಬುದ್ಧ ಅವನಿಗೆ ಒಂದು ಮಾತು ಹೇಳ್ದ, ಆಗಲಿ, ನೀನು ಶಿಷ್ಯನಾಗಬೇಕು ಅಂದರೆ ನಮ್ಮ ಸಂಘದ ನಿಯಮದ ಪ್ರಕಾರ 3 ಜೊತೆ ಚೀವರ ಇರಬೇಕು ಮತ್ತು ಒಂದು ಭಿಕ್ಷೆ ಬೇಡಲಿಕ್ಕೆ ಒಂದು ಭಿಕ್ಷಾಪಾತ್ರೆ ಇರಬೇಕು.
ಮತ್ತು ಆ ಸಂಘಕ್ಕೆ ಭಿಕ್ಕುವಾಗಿ ಸೇರಲಿಕ್ಕೆ ಇರಬೇಕಾದ ಇತರೆ ಸಣ್ಣ ಪುಟ್ಟ ಅಗತ್ಯಗಳನ್ನು ನೀನು ಹೊಂದಿಸಿಕೊಂಡು ನಾಳೆ ಬಾ, ನಿನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸ್ತೇನೆ, ಭಿಕ್ಕುವನ್ನಾಗಿ ನೀನು ಮುಂದೆ ಸಾಧನೆಯನ್ನು ಮುಂದುವರಿಸಬಹುದು ಅಂದಾಗ ಆಗಲಿ ಅಂತ ಮಾರನೇ ದಿನ ಆ ಎಲ್ಲವನ್ನು ಹೊಂದಿಸಿಕೊಂಡು ಸಂಪಾದಿಸಿಕೊಂಡು ಬರಲಿಕ್ಕೆ ಹೋದ ಪುಕ್ಕುಸಾತಿಗೆ ಆ ಹಳ್ಳಿನಲ್ಲಿ ಯಾವುದೋ ಒಂದು ಹೋರಿ ಬಹಳ ದುರಂತದ ಸಂಗತಿನಲ್ಲಿ ಅದು ಪರ್ಯವಸಾನವಾಯಿತು. ಯಾವುದೋ ಒಂದು ಹೋರಿ ಅವನನ್ನ ತಿವಿದು ಸಾಯಿಸಿಬಿಡುತ್ತೆ. ಈ ಸಂಗತಿ ಗೊತ್ತಾದ ಬುದ್ಧ ತುಂಬ ನೊಂದುಕೊಂಡು ಆತನಿಗೆ ಮಹಾಸತ್ವನ ಸ್ಥಾನವನ್ನ ಕೊಟ್ಟ ಅನ್ನೋದು ಮುಖ್ಯವಾದ ಸಂಗತಿ. ನೋಡಿ ಸ್ನೇಹಿತರೆ, ಪುಕ್ಕುಸಾತಿಗೆ ತನಗೆ ಉಪದೇಶ ಕೊಡುತ್ತಿರುವವನು, ತನಗೆ ಆ ವಿವೇಕವನ್ನು, ಆ ದರ್ಶನವನ್ನು, ತಾತ್ವಿಕತೆಯನ್ನು ತಿಳಿಸುತ್ತಿರುವವನು ಬುದ್ಧನೇ ಆಗಿದ್ರೂ ಅವನು ಬುದ್ಧನೇ ಅನ್ನುವುದು ಗೊತ್ತಿರಲಿಲ್ಲ. ಆದರೆ ಆ ತಾತ್ವಿಕತೆ, ಆ ತಾತ್ವಿಕತೆಯ ಸ್ಪಷ್ಟತೆ ಮತ್ತು ಆ ದರ್ಶನ ಅವನನ್ನ ಹಾಗೆ ಬುದ್ಧನೆಂಬುದನ್ನು ಗುರುತಿಸಲಿಕ್ಕೆ ಸಹಾಯ ಮಾಡ್ತು. ಹಾಗಾಗಿ ಅದು ಬುದ್ಧನಿಂದಲೇ ತಿಳಿಯಬೇಕಿರಲಿಲ್ಲ, ಯಾರಿಂದ ತಿಳಿದರೂ ಕೂಡ ಅವನು ಬುದ್ಧನೇ. ಹಾಗಾಗಿ ಅವನಿಗೆ ಆ ಬುದ್ಧತ್ವ ಎನ್ನುವುದು ದರ್ಶನದ ಮೂಲಕ, ತಾತ್ವಿಕತೆಯ ಮೂಲಕ ತಿಳಿತು. ಹಾಗಾದ್ರೆ ಬುದ್ಧನಿಗೆ ಶರಣು, ಸಂಘಕ್ಕೆ ಶರಣು, ಧಮ್ಮಕ್ಕೆ ಶರಣು ಅನ್ನುವ ಈ ಶರಣಾಗತಿಯ ಮಾತಿದೆಯಲ್ಲ, ಅವನಿನ್ನೂ ಯಾವುದಕ್ಕೂ ಶರಣಾಗಿರಲಿಲ್ಲ ಆ ಪುಕ್ಕುಸಾತಿ. ಶರಣಾಗುವ ಮೊದಲೇ ಅವನು ತಿಳ್ಕೊಂಡ್ನಲ್ಲ, ಆ ಸಾಧನೆಯನ್ನ ಆತ ಮಾಡಿದ್ನಲ್ಲ, ಹಾಗಾದ್ರೆ ಈ ಮೂರರ ಅಗತ್ಯ ಏನು ಅನ್ನುವ ಪ್ರಶ್ನೆ ಕೂಡ ಎದುರಾಗ್ತದೆ. ಹೌದು, ಬುದ್ಧನಿಗೆ ಶರಣು, ಧಮ್ಮಕ್ಕೆ ಶರಣು, ಸಂಘಕ್ಕೆ ಶರಣು ಅನ್ನುವ ಮಾತಿನ ಹಿಂದೆ ಒಂದು ವಿಶೇಷ ಇದೆ. ಲೋಕದ ಈ ಸತ್ಯವನ್ನು ತಿಳಿದುಕೊಳ್ಳುವ ಆ ಕಮಿಟ್ಮೆಂಟ್ ಇದೆಯಲ್ಲ, ಆ ಶ್ರದ್ಧೆ ಇದ್ದರೆ ಮಾತ್ರ ಬೌದ್ಧ ತಾತ್ವಿಕತೆಯ ಅನುಸಂಧಾನ ಸಾಧ್ಯ. ಯಾಕೆ ಅಂದರೆ ನಾವು ಲೋಕದ ನಿಜವನ್ನು ಅರಿಯುವ ಈ ದಾರಿನಲ್ಲಿ ತಪ್ಪು ನಡೆಯನ್ನ, ತಪ್ಪು ದಾರಿಯನ್ನ ಹಿಡಿದು ತುಂಬ ದೂರ ಬಂದಿರುವ ಸಾಧ್ಯತೆ ಇದೆ. ಹಾಗೆ ಬಂದಿರುವಾಗ ಆ ತಪ್ಪು ದಾರಿಯನ್ನ ಬಿಟ್ಟು ಸರಿದಾರಿಯನ್ನ ಹಿಡಿಲಿಕ್ಕೆ ಒಂದನ್ನು ಬಿಡಬೇಕು, ಒಂದನ್ನು ಹಿಡಿಬೇಕು. ಹಾಗೆ ಹೊಸ ದಾರಿಗೆ, ಸರಿ ದಾರಿಗೆ, ಸಮ್ಯಕ್ ಮಾರ್ಗಕ್ಕೆ, ಅದು ಸಮ್ಯಕ್ಕಾದದ್ದು, ಸಾಧುವಾದದ್ದು, ಉಚಿತವಾದದ್ದು ಮತ್ತು ಯುಕ್ತವಾದದ್ದು. ಆ ಯುಕ್ತವಾದದ್ದನ್ನು ನಾನು ಹಿಡಿತೇನೆ ಅನ್ನುವ ಒಂದು ದೃಢ ನಿಶ್ಚಯ ಬೇಕು. ಆ ದೃಢ ನಿಶ್ಚಯಕ್ಕೋಸ್ಕರ ಹೀಗೆ ಸಂಘಕ್ಕೆ ಶರಣು, ಧಮ್ಮಕ್ಕೆ ಶರಣು, ಬುದ್ಧನಿಗೆ ಶರಣು ಅನ್ನುವ ಆ ದೃಢ ನಿಶ್ಚಯವನ್ನು ಅದು ಬೇಡ್ತದೆ. ಬೌದ್ಧ ತಾತ್ವಿಕತೆ ಅನ್ನುವುದು ಕೇವಲ ಕೇಳಿಸಿಕೊಳ್ಳುವ ಉಪದೇಶದ ತಾತ್ವಿಕತೆ ಅಲ್ಲ, ಅದು ಒಂದು ಜೀವನ ಸಂವಿಧಾನ. ಅಳವಡಿಸಿಕೊಂಡರೆ ಮಾತ್ರ ನನ್ನದಾಗುವ, ಅದನ್ನು ಅನುಸರಿಸಿದರೆ ಮಾತ್ರ ದಕ್ಕುವ, ನಡೆನುಡಿ ಒಂದಾದರೆ ಮಾತ್ರ ಸಿಕ್ಕುವ ಆ ಸಂಹಿತೆ ನಮ್ಮ ಬದುಕಿನ ಭಾಗವಾಗಬೇಕು. ಬದುಕಿನ ಭಾಗವಾದರೆ ಮಾತ್ರ ಆ ದರ್ಶನ, ತಾತ್ವಿಕತೆ ನಮ್ಮದಾಗುತ್ತದೆ ಮತ್ತು ನಾವೇ ಬುದ್ಧರಾಗುತ್ತೇವೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.